ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂತಹ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ MANTRALAYA Yativara ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮ ಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. MANTRALAYA Yativara ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್. ಇವತ್ತಿನ ವಿಡಿಯೋದಲ್ಲಿ ಒಂದು ವಿಶೇಷವಾದಂಥ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಯಾರು ಮೊದಲನೇ ಸಲ ನನ್ನ MANTRALAYA Yativara ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಈ ವಿಡಿಯೋನ ಎಲ್ಲ ರಾಘವೇಂದ್ರ ಸ್ವಾಮಿಗಳ ಭಕ್ತರಿಗೂ ಶೇರ್ ಮಾಡಿ. ನನಗೆ ಸಾಕಷ್ಟು ಜನ ಹೆಣ್ಣು ಮಕ್ಕಳು ಅಥವಾ ಪೇರೆಂಟ್ಸು ಫೋನ್ ಮಾಡಿ ಒಂದು ಪ್ರಶ್ನೆ ಕೇಳ್ತಾ ಇರ್ತಾರೆ, ಸರ್ ನಮ್ಮ ಮಕ್ಕಳು ಶಾಲೆಗೆ ಹೋಗ್ತಾರೆ, ಆದರೆ ಶಾಲೆಯಲ್ಲಿ ಮಾಡುವಂತಹ ಪಾಠವನ್ನ ಅವರು ಅರ್ಥ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಅಂದ್ರೆ ನಮ್ಮ ಮಕ್ಕಳು ವಿದ್ಯೆಯಲ್ಲಿ ಹಿಂದೆ ಉಳಿತಾ ಇದ್ದಾರೆ, ಇದಕ್ಕೆ ಏನ್ ಮಾಡಬೇಕು ದಯವಿಟ್ಟು ತಿಳಿಸ್ಕೊಡಿ ಅಂತ. ಇನ್ನೇನು ಶೈಕ್ಷಣಿಕ ವರ್ಷ ಆರಂಭ ಆಗ್ತಾ ಇದೆ, ಇನ್ನೊಂದು ವಾರದಲ್ಲಿ ಎಲ್ಲ ಶಾಲೆಗಳು ಆರಂಭ ಆಗುತ್ತೆ. ಈ ಶಾಲೆ ಆರಂಭ ಆಗುವುದಕ್ಕೆ ಮೊದಲು ನೀವು ರಾಯರ ಸನ್ನಿಧಿಗೆ ಹೋಗಿ ರಾಯರ ಸನ್ನಿಧಿಯಲ್ಲಿ ಒಂದು ಕೆಲಸವನ್ನ ಮಾಡಬೇಕು. ಆ ಕೆಲಸ ಏನು ಅನ್ನೋದನ್ನ ನಾನು ಮುಂದೆ ತಿಳಿಸ್ತೀನಿ. ಯಾಕೆ ಅಂತಂದ್ರೆ ವಿದ್ಯೆ ಎಲ್ಲ ಮಕ್ಕಳಿಗೂ ಚೆನ್ನಾಗಿ ಅರ್ಥ ಆಗಬೇಕು ಅಂತಂದ್ರೆ ಅದಕ್ಕೆ ಗುರು ಅನುಗ್ರಹ ಬೇಕು. ಗುರು ಅನುಗ್ರಹ ಇದ್ರೆ ಎಲ್ಲವೂ ಸಾಧ್ಯ. ಗುರು ಅಂದ್ರೆ ಯಾರು? ನಮ್ಮ ಆರಾಧ್ಯ ಗುರುಗಳಾದಂಥ ರಾಘವೇಂದ್ರ ಸ್ವಾಮಿಗಳು. ಅವರು ಮಾತು ಬಾರದ ಮೂಕನಿಗೆ ಮಾತನ್ನ ಕೊಟ್ಟವರು. ಹಾಗಿರುವಾಗ ವಿದ್ಯೆ ಹತ್ತದ ಮಕ್ಕಳಿಗೆ ವಿದ್ಯೆಯನ್ನ ಅನುಗ್ರಹಿಸದೇ ಇರ್ತಾರ? ಖಂಡಿತವಾಗ್ಲೂ ವಿದ್ಯೆಯನ್ನ ಅನುಗ್ರಹ ಮಾಡೇ ಮಾಡ್ತಾರೆ. ಆದ್ರಿಂದ ನೀವು ನಿಮ್ಮ ಮಕ್ಕಳು ಶಾಲೆಗೆ ಹೋಗುವ ಹಿಂದಿನ ದಿನ ಏನು ಮಾಡಬೇಕು ಅನ್ನೋದನ್ನ ಈಗ ತೋರಿಸ್ತಾ ಇದ್ದೀನಿ, ಬನ್ನಿ. ನಿಮ್ಮ ಮಗುವಿಗೆ ಶಾಲೆ ಆರಂಭ ಆಗುವ ಹಿಂದಿನ ದಿನ ನೀವು ನಿಮ್ಮ ಮಗುವನ್ನ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಕರೆದುಕೊಂಡು ಹೋಗಬೇಕು.
ರಾಯರ ಮಠಕ್ಕೆ ಕರೆದುಕೊಂಡು ಹೋಗುವಾಗ ಈ ರೀತಿಯ ಒಂದು ಸ್ಲೇಟ್ ತಗೊಂಡು ಹೋಗಿ, ಹೊಸ ಸ್ಲೇಟ್ ತಗೊಂಡು ಹೋಗಿ ಮತ್ತು ಒಂದು ಬಳಪ ಅಥವಾ ಚಾಕ್ ಪೀಸ್ನ ತಗೊಂಡು ಹೋಗಿ. ಅಕ್ಷರಾಭ್ಯಾಸವನ್ನು ನಾವು ಮಕ್ಕಳಿಗೆ ಸ್ಲೇಟಲ್ಲೇ ಮಾಡಿಸೋದ್ರಿಂದ ಇದು ಶ್ರೇಷ್ಠ. ಆದ್ದರಿಂದ ಒಂದು ಸ್ಲೇಟ್ ಮತ್ತು ಒಂದು ಬಳಪ ಇರಲಿ, ಹೊಸ ಸ್ಲೇಟ್ ಇರಲಿ. ರಾಯರ ಮಠಕ್ಕೆ ಹೋದ ಮೇಲೆ ತಾಯಿಯಾದಂಥವರು ರಾಯರ ಮಠದಲ್ಲಿ ರಾಯರ ಬಲಭಾಗದಲ್ಲಿ ಕೂತ್ಕೊಂಡು ನೀವು ನಿಮ್ಮ ಮಗುವನ್ನ ತೊಡೆ ಮೇಲೆ ಕೂರಿಸ್ಕೊಳ್ಬೇಕು. ಹಾಗೆ ಕೂರಿಸ್ಕೊಂಡು ಮಗುವಿಗೆ ಕೈ ಮುಗಿದು ರಾಯರನ್ನ ಪ್ರಾರ್ಥನೆ ಮಾಡ್ಕೊಳ್ಳೋದಕ್ಕೆ ತಿಳಿಸಿ, ಜೊತೆಗೆ ನೀವು ರಾಘವೇಂದ್ರ ಸ್ವಾಮಿಗಳಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ. ಏನಂತ ಪ್ರಾರ್ಥನೆ ಮಾಡ್ಕೋಬೇಕು? ನನ್ನ ಮಗುವನ್ನ ನಾನು ನಾಳೆಯಿಂದ ಶಾಲೆಗೆ ಕಳಿಸ್ತಾ ಇದ್ದೀನಿ, ನನ್ನ ಮಗುವಿಗೆ ಶಾಲೆಯಲ್ಲಿ ಹೇಳುವಂತಹ ಶಿಕ್ಷಕರು ಹೇಳಿಕೊಡುವಂತಹ ವಿದ್ಯೆ ಚೆನ್ನಾಗಿ ಅರ್ಥ ಆಗಿ ನನ್ನ ಮಗು ವಿದ್ಯಾವಂತ ಅಥವಾ ವಿದ್ಯಾವಂತೆ ಆಗುವ ಹಾಗೆ ಅನುಗ್ರಹ ಮಾಡಿ ಅಂತ ರಾಘವೇಂದ್ರ ಸ್ವಾಮಿಗಳಿಗೆ ನೀವು ಕೈ ಮುಗಿದು ಪ್ರಾರ್ಥನೆ ಮಾಡಿ. ಮಗುವಿನ ಬಲಕೈಯಲ್ಲಿ ಚಾಕ್ಪೀಸ್ ಅಥವಾ ಬಳಪವನ್ನು ಕೊಟ್ಟು ನೀವು ನಿಮ್ಮ ಬಲಕೈಯಿಂದ ಆ ಮಗುವಿಗೆ ಸ್ಲೇಟ್ನ ಮೇಲ್ಭಾಗದಲ್ಲಿ ಮೊದಲು ಓಂಕಾರ ಬರೆಸಬೇಕು. ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಈ ಭಾಗದಲ್ಲಿ ಓಂಕಾರ ಬರೆಸಿ, ಚಿಕ್ಕದಾಗಿ ಓಂ ಅಂತ ಬರೆಸಿ. ಯಾಕೆಂದ್ರೆ ಯಾವುದೇ ಕೆಲಸವನ್ನ ಆರಂಭ ಮಾಡುವುದಕ್ಕೆ ಓಂಕಾರ ಮೊದಲು ಬರಿಬೇಕಾಗತ್ತೆ. ನಾನಿಲ್ಲಿ ಓಂಕಾರವನ್ನ ಬರೆದು ತೋರಿಸಿದ್ದೀನಿ. ಈ ಓಂಕಾರ ಬರೆದ ಮೇಲೆ ಇದರ ಕೆಳಭಾಗದಲ್ಲಿ ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ ಅಂತ ಬರೆಸಿ. ನೋಡಿ, ಶ್ರೀ ಆಯ್ತು, ರಾಘವೇಂದ್ರಾಯ ನಮಃ ದೊಡ್ಡ ದೊಡ್ಡ ಅಕ್ಷರಗಳಲ್ಲಿ ಬರ್ಸಿ, ಮಕ್ಕಳಿಗೆ ಕಾಣಿಸ್ಬೇಕು, ಅಕ್ಷರಗಳು ಕಾಣಿಸ್ಬೇಕು ಆ ರೀತಿನಲ್ಲಿ. ರಾಘವೇಂದ್ರಾಯ ನಮಃ ಈ ರೀತಿ ದೊಡ್ಡ ದೊಡ್ಡ ಅಕ್ಷರಗಳಲ್ಲಿ ಮಕ್ಕಳಿಗೆ ನೀವು ರಾಯರ ನಾಮವನ್ನ ಬರೆಸಬೇಕು. ರಾಘವೇಂದ್ರಾಯ ನಮಃ ಈ ರೀತಿ ಬರ್ಸಿ. ಓಂ ಶ್ರೀ ರಾಘವೇಂದ್ರಾಯ ನಮಃ ಹೀಗೆ ಬರ್ಸಿದ್ರಲ್ವಾ, ಒಂದು ಸಲ ಬರೆದಾಯ್ತು. ಇದರ ಕೆಳಗಡೆ ಇನ್ನೊಂದು ಸಲ ಬರ್ಸಿ, ಅದರ ಕೆಳಗಡೆ ಮತ್ತೊಂದು ಸಲ ಬರ್ಸಿ, ಸ್ಲೇಟ್ನ ಹಿಂಭಾಗದಲ್ಲಿ ಇನ್ನೊಂದು ಇನ್ನೆರಡು ಸಲ ಬರ್ಸಿ. ಈ ಶ್ರೀ ರಾಘವೇಂದ್ರಾಯ ನಮಃ ಅನ್ನುವಂತಹ ರಾಯರ ನಾಮವನ್ನ ಈ ಸ್ಲೇಟಲ್ಲಿ ಮಗುವಿನ ಕೈಯಲ್ಲಿ ನೀವು ಐದು ಸಲ ಬರೆಸಬೇಕು. ಈಗ ನೀವು ನಿಮ್ಮ ಮಗುವಿನ ಕೈಗಳಿಂದ ಸ್ಲೇಟ್ ಮೇಲೆ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಐದು ಸಲ ಬರ್ಸಿ ಆಯ್ತಲ್ವಾ. ಆಮೇಲೆ ನೀವೇನು ಮಾಡಬೇಕು ಅಂತಂದ್ರೆ, ನಿಮ್ಮ ಮಗುವನ್ನ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ಆ ರಾಯರ ಮುಂದೆ ಕರ್ಕೊಂಡು ಹೋಗಿ ನಿಲ್ಲಿಸಿ, ಅಲ್ಲಿ ಆಚಾರ್ಯರಿಂದ ಈ ಮಗು ಬರೆದಿರುವಂತಹ ಶ್ರೀ ರಾಘವೇಂದ್ರಾಯ ನಮಃ ಅನ್ನುವಂತಹ ಸ್ಲೇಟ್ ಮೇಲೆ ರಾಘವೇಂದ್ರ ಸ್ವಾಮಿಗಳ ಅಕ್ಷತೆಯನ್ನ ಹಾಕಿಸಿಕೊಳ್ಳಬೇಕು. ನೋಡಿ, ರಾಘವೇಂದ್ರ ಸ್ವಾಮಿಗಳ ಮಂತ್ರಾಕ್ಷತೆಯನ್ನ ಹೀಗೆ ಆ ಮಗುವಿನ ಕೈಗೆ ಸ್ಲೇಟ್ನ ಕೊಡಿ. ಆ ಮಗು ಸ್ಲೇಟ್ ಹಿಡ್ಕೊಳ್ಳುತ್ತೆ. ಆಚಾರ್ಯರಿಗೆ ಹೇಳಿ, ನಾವು ಅಕ್ಷರಾಭ್ಯಾಸ ರಾಘವೇಂದ್ರ ಸ್ವಾಮಿಗಳ ನಾಮ ಅಭ್ಯಾಸವನ್ನ ಮಾಡಿಸಿ ನಾಳೆಯಿಂದ ಶಾಲೆಗೆ ಕಳಿಸ್ತಾ ಇದ್ದೀವಿ, ನಮ್ಮ ಮಗುಗೆ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡಿ ಅಂತ ನೀವು ಕೇಳಿ ಅಕ್ಷತೆಯನ್ನ ಈ ಸ್ಲೇಟ್ ಮೇಲೆ ಹಾಕಿಸಿಕೊಳ್ಳಬೇಕಾಗತ್ತೆ. ಈ ಅಕ್ಷತೆಯನ್ನು ತಗೊಂಡು ಬಂದು ಮಾರನೆಯ ದಿವಸ ನೀವು ನಿಮ್ಮ ಮಗುವನ್ನ ಶಾಲೆಗೆ ಕಳಿಸುವಾಗ ಆ ಮಗುವಿನ ತಲೆಯ ಮೇಲೆ ಐದು ಕಾಳು ರಾಘವೇಂದ್ರ ಸ್ವಾಮಿಗಳ ಮಂತ್ರಾಕ್ಷತೆಯನ್ನ ಹಾಕಿ ಕಳಿಸ್ಬೇಕು. ಹೀಗೆ ಮಾಡೋದ್ರಿಂದ ರಾಘವೇಂದ್ರ ಸ್ವಾಮಿಗಳ ಪೂರ್ಣ ಅನುಗ್ರಹ ನಿಮ್ಮ ಮಗುವಿನ ಮೇಲಿರುತ್ತೆ. ಮಗುವಿಗೆ ವಿದ್ಯೆ ಚೆನ್ನಾಗಿ ಅರ್ಥ ಆಗುತ್ತೆ, ಮಕ್ಕಳು ವಿದ್ಯಾವಂತರಾಗ್ತಾರೆ. ಇದು ಒಂದನೇ ಕ್ಲಾಸ್ ಮಕ್ಕಳಿಗೆ, L K G U K G ಮಕ್ಕಳಿಗೆ ಸ್ಲೇಟ್ ಮೇಲೆ. ಇನ್ನು ಮೂರನೇ ಕ್ಲಾಸು ಮತ್ತು ನಾಲ್ಕನೇ ಕ್ಲಾಸ್ ಮೇಲ್ಪಟ್ಟಂತಹ ವಿದ್ಯಾರ್ಥಿಗಳಿಗೆ ನೀವು ಈಗಾಗಲೇ ಶೈಕ್ಷಣಿಕ ವರ್ಷಕ್ಕೆ ಬೇಕಾಗುವಂತಹ ಪುಸ್ತಕಗಳನ್ನೆಲ್ಲ ಖರೀದಿ ಮಾಡಿರ್ತೀರ ಅಲ್ವಾ? ಅದರಲ್ಲಿ ಯಾವುದಾದರೂ ಒಂದು ಪುಸ್ತಕವನ್ನ ತಗೊಂಡು ಆ ಪುಸ್ತಕದ ಮೊದಲ ಪುಟದಲ್ಲಿ ನೋಡಿ, ಇದು ಮೊದಲ ಪುಟ, ಪುಸ್ತಕದ ಮೊದಲ ಪುಟದಲ್ಲಿ ಮೇಲ್ಭಾಗದಲ್ಲಿ ಪೆನ್ನಲ್ಲಿ ನಿಮ್ಮ ಮಕ್ಕಳು, ಅವ್ರಿಗೇನು ನೀವು ಆ ಕೈ ಹಿಡಿದು ಬರ್ಸುವಂತ ಅವಶ್ಯಕತೆ ಇರಲ್ಲ, ಮಕ್ಕಳಿಗೆ ಆಗಾಗಲೇ ಕನ್ನಡ ಅಭ್ಯಾಸ ಆಗಿರುತ್ತೆ. ಆ ಮಕ್ಕಳ ಕೈಯಲ್ಲಿ ನೀವು ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಬರ್ಸಿ. ನೋಡಿ, ಈ ಪೇಜಲ್ಲಿ ಮೇಲ್ಭಾಗದಲ್ಲಿ ಇಲ್ಲಿ ಓಂ ಅಂತ ಹೀಗೆ ಬರೆಯೋದು, ಓಂಕಾರ ಆಯಿತು. ಇದರ ಭಾ ಕೆಳಭಾಗದಲ್ಲಿ ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ, ರಾಘವೇಂದ್ರಾಯ ನಮಃ. ಈ ರೀತಿ ಇದರ ಕೆಳಗಡೆ ಇನ್ನೊಂದು, ಅದರ ಕೆಳಗಡೆ ಮತ್ತೊಂದು, ಅದರ ಕೆಳಗಡೆ ಮತ್ತೊಂದು, ಮತ್ತೊಂದು, ಹೀಗೆ ಐದು ಸಲಿ ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂಕಾರ ಬರ್ದಿದ್ದೀರಾ ಇಲ್ಲಿ, ಶ್ರೀ ರಾಘವೇಂದ್ರಾಯ ನಮಃ ಅನ್ನುವಂಥದ್ದು ಐದು ಸಲಿ ನೀವು ಬರ್ಕೊಳ್ಬೇಕು. ಇದು ನೀವು ಮಗು ಬಳಸುವಂತಹ ರಫ್ ನೋಟ್ ಪುಸ್ತಕದಲ್ಲಿ ಬರ್ಸಿದ್ರು ತೊಂದರೆ ಇಲ್ಲ, ಯಾಕೆಂದ್ರೆ ಶಾಲೆಗೆ ಬಳಸುವಂತಹ ಪುಸ್ತಕಕ್ಕೆ ಬರೆಯೋದು ಬೇಡ. ರಫ್ ನೋಟ್ ಅಂತ ಮಕ್ಕಳು ತಗೊಂಡು ಹೋಗ್ತಾರಲ್ಲ ಸ್ಕೂಲ್ಗೆ, ಆ ರಫ್ ನೋಟ್ ಪುಸ್ತಕದಲ್ಲಿ ಈ ರೀತಿಯಲ್ಲಿ ಹೊಸ ಪುಸ್ತಕದಲ್ಲಿ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಐದು ಸಲ ನೀವು ನಿಮ್ಮ ಮಕ್ಕಳಿಂದ ಬರ್ಸಿ ಆ ಮಕ್ಕಳಿಗೆ ರಾಯರ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದಕ್ಕೆ ಹೇಳಿ.
ಎಕ್ಸಸೈಸಲ್ಲಿ ಏನು ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಐದು ಸಲ ಬರೆದಿರ್ತಾರಲ್ಲ, ಆ ಎಕ್ಸಸೈಸನ್ನು ತಗೊಂಡು ಹೋಗಿ ಅವರೂ ಕೂಡ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ಆಚಾರ್ಯರಿಗೆ ಹೇಳಿ, ನಾಳೆಯಿಂದ ನಾನು ಶಾಲೆಗೆ ಹೋಗ್ತಾ ಇದ್ದೀನಿ, ರಾಯರ ಅನುಗ್ರಹ ನಮಗಿರಲಿ, ಶಾಲೆಯಲ್ಲಿ ಮಾಡುವಂತಹ ಆ ಪಾಠ ಪ್ರವಚನಗಳು ನಮಗೆ ಚೆನ್ನಾಗಿ ಅರ್ಥ ಆಗಿ ನಾವು ವಿದ್ಯಾವಂತರಾಗಲಿ ಅಂತ ಆಶೀರ್ವಾದ ಮಾಡಿ ನಮಗೆ ರಾಯರ ಅಕ್ಷತೆಯನ್ನು ಕೊಡಿ ಅಂತ ಕೇಳಿದ್ರೆ ಅವರ ಅಕ್ಷತೆಯನ್ನು ಕೊಡ್ತಾರೆ. ಅಕ್ಷತೆಯನ್ನು ಕೈಗೆ ತಗೋಬೇಡಿ, ಈ ಪುಸ್ತಕದ ಮೇಲೆ ರಾಘವೇಂದ್ರ ಸ್ವಾಮಿಗಳ ಅಕ್ಷತೆಯನ್ನು ಹಾಕಿಸ್ಕೊಳ್ಳಿ. ನೋಡಿ, ಈ ರೀತಿಯಲ್ಲಿ ರಾಯರ ಅಕ್ಷತೆ ನಿಮ್ಮ ಮಕ್ಕಳ ಬರವಣಿಗೆಯ ಪುಸ್ತಕದ ಮೇಲೆ ಬೀಳಲಿ. ಇದನ್ನು ಕೂಡ ನೀವು ನಿಮ್ಮ ಮಕ್ಕಳು ಮಾರನೇ ದಿವಸ ಶಾಲೆ ಆರಂಭ ಆದ ದಿನ ಶಾಲೆಗೆ ಹೊರಡುವಾಗ ಈ ಅಕ್ಷತೆಯಲ್ಲಿ ಐದು ಕಾಳು ಅಕ್ಷತೆಯನ್ನು ನಿಮ್ಮ ಮಗುವಿನ ತಲೆಯ ಮೇಲೆ ಇಟ್ಟು ಆ ಮಗುವನ್ನು ಶಾಲೆಗೆ ಕಳಿಸಿ. ಖಂಡಿತವಾಗಲೂ ನಿಮ್ಮ ಮಕ್ಕಳು ವಿದ್ಯಾವಂತರಾಗ್ತಾರೆ, ಗುರುಗಳ ಅನುಗ್ರಹ ಸಿಗುತ್ತೆ. ರಾಯರ ಅನುಗ್ರಹದಿಂದ ಎಲ್ಲವೂ ಶಾಲೆಯಲ್ಲಿ ಮಾಡುವಂತಹ ಎಲ್ಲ ಪಾಠ ಪ್ರವಚನಗಳು ಅರ್ಥ ಆಗಿ ನಿಮ್ಮ ಮಕ್ಕಳು ಖಂಡಿತವಾಗಲೂ ವಿದ್ಯಾವಂತರಾಗೇ ಆಗ್ತಾರೆ. ಹೊಸದಾಗಿ ಶೈಕ್ಷಣಿಕ ವರ್ಷಕ್ಕೆ ಕಾಲು ಇಡುತ್ತಿರುವಂತಹ ಎಲ್ಲ ಮಕ್ಕಳಿಗೂ ರಾಘವೇಂದ್ರ ಸ್ವಾಮಿಗಳು ವಿದ್ಯೆಯನ್ನ ಅನುಗ್ರಹ ಮಾಡಲಿ, ನಿಮ್ಮೆಲ್ಲರ ಮಕ್ಕಳು ವಿದ್ಯಾವಂತರಾಗಲಿ ಅಂತ ನಾನು ಕೂಡ ರಾಘವೇಂದ್ರ ಸ್ವಾಮಿಗಳಲ್ಲಿ ಪ್ರಾರ್ಥಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವಾದಂಥ ಮಾಹಿತಿಯನ್ನ ತಗೊಂಡು ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.
ಸರಿ ಗ ಮ ಮ ಗ ರಿ ಗ ಮ ಪ ದ ನಿ ಸ ನಿ ದ ನಿ ದ ನಿ ದ ಸ ನಿ ದ ನಿ ಸ ರಿ ಗ ರಿ ಸ ನಿ ರೆ ಸ ನಿ ದ ನಿ ಸ ನಿ ದ ಮ ಮ ಗ ರಿ ಸ ನಿ ರೆ ಸ ರಿ ದೋಂ ತ ನ ತ ರಿ ದೋಂ ದ ನ ದೀಂ ದೋಂ ದ ನ ದೀಂ ದೋಂ ತ ನಾ ನಾ.